ಹಾಯ್, ಇದು ನಮ್ಮದು ಇನ್ನೊಂದು ಎರಡೂವರೆ ಎಕರೆ ತೋಟದ್ದಿದು. ಎರಡೂವರೆ ಎಕರೆ ಹೊಲ. ಇಲ್ಲಿ ಈರುಳ್ಳಿ, ಮೆಣಸಿನ್ಕಾಯಿ ಅಂತರ ಬೆಳೆಯಾಗಿ ಮಾಡಿತ್ತು, ಮಿಶ್ರ ಬೆಳೆ. ನಂತರ ಅದರ ನಡುವೆ ಮತ್ತೆ ಜೋಳನ ಅಲ್ಲಲ್ಲಿ ಬೀಜ ಉರಿತ್ತು. ಸೊ ಭಾಳಷ್ಟು ಈ ಈರುಳ್ಳಿ ಆಗಿದೆ. ಈರುಳ್ಳಿ ತಗೊಂಡ್ಮೇಲೆ ಈಗ ಮೆಣಸಿನ್ಕಾಯಿ ಇದೆ, ಆಮೇಲೆ ಜೋಳ ಬರ್ತಾ ಇದೆ, ಬಿಳಿ ಜೋಳ. ನಡುವೆ ಹಂಗೆ ಒಂದೆರಡು ಸಾಲು ಮನೆ ಬಳಕೆ ಅಂತೇಳಿ ಬದ್ನೆಕಾಯಿ ಹಾಕಿತ್ತು. ಸೊ ಈ ತೋಟನ, ಈ ಹೊಲ ನೋಡೋಣ ಬರ್ರಿ. ಈಗ ಇದು ನೋಡಿ, ಮೊದಲು ಈರುಳ್ಳಿ ಹಾಕಿದ್ದು. ಈರುಳ್ಳಿನ ಒಂದೆರಡು ಅಲ್ಲೇ ಲೇಟ್ ಆಗಿದ್ದು ಅಲ್ಲೊಂದು ಇಲ್ಲೊಂದು ಬಂದಿದ್ದಾವೆ, ಇನ್ನು ಉಳಿದಿದ್ದಾವೆ ಈರುಳ್ಳಿದು. ಇದು ಟೊಮೆಟೊ ತಾನೇ ಬಂದಿದ್ದದು. ಸೊ ಪ್ರಮುಖ ಬೆಳೆ ಈರುಳ್ಳಿ, ನಂತರ ಇದು ಈಗ ಮೆಣಸಿನ್ಕಾಯಿ ಬರ್ತಾ ಇದೆ ಈಗ. ನೋಡಿ ಮೆಣಸಿನ್ಕಾಯಿ ಇದು ಇದು ಹಣ್ಣು ಮಾಡಿ ಚಂದ ಕೆಂಪು ಮೆಣಸಿನ್ಕಾಯಿ ಮಾಡಿದ್ದಿದ್ದು, ಚೆನ್ನಾಗಿ ಬಂದಿದೆ. ಹೋದ ಸಲ ಎಲ್ಲ ಮುಟ್ರು ರೋಗ ಬಂದಿತ್ತು, ಈ ಸಲ ಆ ರೋಗ ಏನು ಬಂದಿಲ್ಲ. ಬಟ್ ಜೋಳನೂ ಎರಡು ಸಲ ಬಿತ್ತಿದ್ರು, ಆದರೂ ಇಲಿಗಳ ಕಾಟದಿಂದ ಜೋಳ ಅಷ್ಟೊಂದು ಸರಿಯಾಗಿ ಬಂದಿಲ್ಲ. ಭಾಳ ಅಂಗಲ ಅಂಗಲಾಗಿ ಬಂದಿದೆ ಅಂತ, ವಿರಳ ಅಂತಲ್ಲ, ವಿರಳವಾಗಿ. ನೋಡಿ, ಇನ್ನು ಈರುಳ್ಳಿ, ಹಳೆ ಈರುಳ್ಳಿ ಒಂದೆರಡು ಗಿಡ ಅಲ್ಲೊಂದು ಇಲ್ಲೊಂದು ಇದಾವೆ. ಮೆಣಸಿನ್ಕಾಯಿ ಚೆನ್ನಾಗಿದೆ. ಸೊ ಸೊ ಈರುಳ್ಳಿನ ಒಂದು ಸಾಲು ಈರುಳ್ಳಿ, ಒಂದು ಸಾಲು ನೋಡಿ ಇಲ್ಲಿ ಇದೆ ನೋಡಿ, ಈರುಳ್ಳಿ ಇದೆ. ಒಂದು ಸಾಲು ಈರುಳ್ಳಿ, ಒಂದು ಸಾಲು ಮೆಣಸಿನ ಗಿಡ ಹಾಕಿತ್ತು. ಈರುಳ್ಳಿ ಗಿಡ ತೊಗೊಂಡ್ರು. ಅದು ಒಂದು ಸಲ ಕಿತ್ತ ಮೇಲೆ ಮಳೆ ಜಾಸ್ತಿ ಬಂದು ಸ್ವಲ್ಪ ಬೆಳೆ ಹಾಳಾತು ಈರುಳ್ಳಿದು. ಮೆಣಸಿನ್ಕಾಯಿಗೆ ಅದು ಲಾಸ್ ಆಗಲಿಲ್ಲ, ಮೆಣಸಿನ್ಕಾಯಿ ಚೆನ್ನಾಗಿದೆ ನೋಡಿ. ಇದೊಂದು ಗಿಡ್ಡ ಮೆಣಸಿನ್ಕಾಯಿ ಇದು. ಅಲ್ಲೇ ನಡುವೆ ಯಾವ್ದು ಮಿಕ್ಸ್ ಬಂದ್ಬಿಡ್ತಾವೆ ಒಂದೆರಡು ಗಿಡ್ಡ ಮೆಣಸಿನ್ಕಾಯಿ. ಇದ್ರ ನಡುವೆ ಸಾಲು ಬದನೆ ಮನೆ ಬಳಕೆ ಅಂತ ಹಾಕಿದ್ದು. ಒಂದು ಸಾಲು ನಡುವೆ ಅಡ್ಡ ಜಸ್ಟ್ ಅಂದರೆ ಅದೊಂದು ಪೋರ್ಷನ್ ಇದೊಂದು ಪೋರ್ಷನ್ ಮಾಡ್ಲಿಕ್ಕೆ ಹಂಗೆ ಮಿಡ್ಲು. ಇದೊಂದು ಸಾಲು ಅಷ್ಟು, ಒಂದೇ ಒಂದು ಸಾಲು ಹೊಲದ ನಡು ನಟ್ಟು ನಡುವೆ ಹಾಕಿದ್ದು. ಇಲ್ಲೂ ವಿಂಡ್ ಪವರ್ ಬಂದಿದ್ದಾವೆ. ಇದು ಹೆಚ್ಚಿಗೆ ಮಳೆಯಾಗಿ ಕೊಳೆತಂಥ ಈರುಳ್ಳಿ.
ಇದು ಈರುಳ್ಳಿ ತುಂಬಾ ಚೆನ್ನಾಗಿತ್ತು. ಒಂದು ಫಸ್ಟ್ನೇ ಹಾರ್ವೆಸ್ಟ್ ಮಾಡಿದ ಮೇಲೆ ಕಂಟಿನ್ಯೂಸ್ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಮಳೆ ಹಿಡಿದು ನೋಡ್ರಿ. ಅವಾಗ ಅದು ಪೂರ ನಮ್ಮದೆಲ್ಲ ಎರೆ ಭೂಮಿ ಅಲ್ಲ, ಹೊರಕ್ಕೆ ಹೊಲಕ್ಕೆ ಹೋಗ್ಲಿಕ್ಕಾಗಲಿಲ್ಲ. ಎಲ್ಲ ಹಳ್ಳ ಬಂದು ಸುತ್ತಮುತ್ತಲ ಹಳ್ಳ ಕವರಿದೆ, ಹಳ್ಳ ಬಂದು ಆಗಲಿಲ್ಲ. ಹಂಗೆ ತುಂಬಾ ಈರುಳ್ಳಿ ಕೊಳ್ತು ಹೋಯ್ತು. ಇದು ನೋಡಿ, ಕೊಳ್ತು ಹೋಗಿದ್ದು ಈರುಳ್ಳಿ ಎಲ್ಲ ಇಲ್ಲಿ ತಿಪ್ಪೆ ಮಾಡಿದ್ದು. ಈರುಳ್ಳಿದೇ ಒಂದು ದೊಡ್ಡ ತಿಪ್ಪೆ ಆಗಿದೆ. ಸೊ ಮಿಶ್ರ ಬೆಳೆ ಆಯಿತು. ಹಂಗಾಗಿ ಒಂದರಲ್ಲಿ ಲಾಸ್ ಆದರೂ ಇನ್ನೊಂದರಲ್ಲಿ ರಿಕವರಿ ಆಗುತ್ತೆ ಅನ್ನೋದಕ್ಕೆ ನಮ್ಮದು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಮತ್ತು ಜೋಳದ ಇದೊಂದು ಮಿಶ್ರ ಬೆಳೆ ತಾಕು ಒಂದು ಸಾಕ್ಷಿ ಅನ್ಬೋದು.